ಸ್ನೇಹಿತರೆ ನಮಸ್ಕಾರ, Nijajeevana ಕ್ಕೆ ಸ್ವಾಗತ. ಸುತ್ತಮುತ್ತ ಇರುವಂತಹ ಎಲ್ಲ ಕಾಡುಗಳಲ್ಲೂ ಇರುವಂತಹ ಸಣ್ಣ ಸಣ್ಣ ನೀರಿನ ಕಟ್ಟೆಗಳು ಕೂಡ ಬರಡಾಗಿವೆ. ನೀರಿಗೋಸ್ಕರ ಪ್ರಾಣಿಗಳು ಸುತ್ತಮುತ್ತ ಇರುವಂತಹ ಸಣ್ಣ ಪುಟ್ಟ ಗ್ರಾಮಗಳಿಗೆ ಬರ್ತವೆ. ಆ ಗ್ರಾಮಗಳಿಗೆ ಬಂದಾಗ ಜನಗಳು ಹೆದರ್ಕೊಂತಾರೆ, ಕೆಲವರು ಬೇಟೆಯಾಡೋದು ಜಾಸ್ತಿ ಆಗಿದೆ. ಜೊತೆಗೆ ಮಳೆ ಕೂಡ ತುಂಬಾ ಕಡಿಮೆ, ಈ ವರ್ಷ ತುಂಬಾ ಕಡಿಮೆ ಬಿದ್ದಿರೋದ್ರಿಂದ ಯಾವುದೇ ಕೆರೆ ಕಟ್ಟೆಗಳಲ್ಲಿ ನೀರಿಲ್ಲ. ಅದರಿಂದ ರಾಯರ ಬಳಗ ಅಂತ ಒಂದು ಬಳಗ ಇದೆ. ಆ ಬಳಗದ ವತಿಯಿಂದ ನಾವೆಲ್ಲರೂ ಸೇರಿ ಕಾಡು ಪ್ರಾಣಿಗಳಿಗೆ, ಅಂದ್ರೆ ಈ ಕಾಡಲ್ಲಿ ಯಾವ್ಯಾವ ಪ್ರಾಣಿಗಳಿವೆ ಅಂತ ಕೂಡ ನಾನು ಹೇಳ್ತೀನಿ. ಚಿರತೆ, ಕಾಡು ಹಂದಿ, ನರಿ, ತೋಳ, ಜೊತೆಗೆ ಹಂದಿಗಳು, ಈ ರೀತಿ ಅಂದ್ರೆ ಕಾಡು ಹಂದಿಗಳು, ಬೇರೆ ಬೇರೆ ಸಣ್ಣ ಸಣ್ಣ ಪಕ್ಷಿಗಳು, ಅಳಿಲು, ಈ ರೀತಿ ತುಂಬಾ ಪ್ರಾಣಿ ವರ್ಗ ಈ ಕಾಡಲ್ಲೂ ಇದೆ. ಎಲ್ಲ ಪ್ರಾಣಿಗಳಿಗೆ ನೀರೊದಗಿಸುವಂತಹ ಯೋಜನೆಗೆ ತುಂಬಾ ಜನ, ಸುಮಾರು 15 ಜನ, 10ರಿಂದ 15 ಜನ ತಮ್ಮ ಶ್ರಮದಾನವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ತುಂಬಾ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ಈ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀವಲ್ಲ, ಇದಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ಜೊತೆಗೆ ನೋಡ್ತಾ ಇರೋ ಹೊಸಬ್ರೆಲ್ಲ Like ಮಾಡಿ, ಶೇರ್ ಮಾಡಿ, ಜೊತೆಗೆ Subscribe ಮಾಡ್ಕೊಳ್ಳಿ. ಬನ್ನಿ, ಆ ಕೆಲಸ ಯಾವ್ಯಾವ ರೀತಿ ಮಾಡ್ತಾ ಇದ್ದಾರೆ, ಕಾಡು ಪ್ರಾಣಿಗಳಿಗೆ ಯಾವ ರೀತಿ ನೀರನ್ನ ಒದಗಿಸುವ ಯೋಜನೆ ಯಾವ್ಯಾವ ರೀತಿ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಒಂದೊಂದಾಗಿ ತಿಳ್ಕೊಂಬರೋಣ ಬನ್ನಿ. ಸ್ನೇಹಿತರೆ, ಬೆಳಿಗ್ಗೆ 6 ಗಂಟೆಗೆ ಬಂದ ಎಲ್ಲ ಸದಸ್ಯರು ಈ ಮೊದಲೇ ನಾವು ಆರ್ಡರ್ ಕೊಟ್ಟಂತಹ ಈ ಎಲ್ಲ ಬಳೆಗಳನ್ನ, ಅಂದ್ರೆ 10 ಬಳೆಗಳನ್ನ ಒಂದೊಂದಾಗಿ ಎತ್ತೋ ಅಷ್ಟೊತ್ತಿಗೆ ನಾವು ನಿನ್ನೆ ರಾತ್ರಿ ತಿಂದಿದ್ದು, ಬೆಳಿಗ್ಗೆ ನೀರ್ ಕುಡ್ದಿದ್ದು ಎಲ್ಲ ಕರ್ಗೋಗಿ ನಿತ್ರಾಣ ಆಗೋಗಿದ್ವಿ. ಈ ಬಳೆಗಳನ್ನ ಮಾಡ್ಕೊಟ್ಟಂತಹ ಮೇಸ್ತ್ರಿ ಹೇಳಿದ್ದು ನಮ್ಗೆ 3 ಇಲ್ಲ 4 ಬಳೆಗಳನ್ನ ಒಂದ್ಸಾರಿ ತಗೊಂಡೋಗ್ಬೋದು ಅಷ್ಟೇ, ಎಲ್ಲಾ ಬಳೆಗಳನ್ನ ಒಂದೇ ಸಾರಿ ತಗೊಂಡೋದ್ರೆ ಬಿರುಕು ಬಿಟ್ಕೊಂತವೆ ಅಂತ ಹೇಳಿದ್ರು. ಆದ್ರೆ ನಾವು ಮಂಡು ಧೈರ್ಯ ಮಾಡಿ ಒಂದೇ ಸಾರಿ ಒಂದೇ ಲೈನಾಗೆ 5-5 ಬಳೆಗಳನ್ನ ಇಟ್ಕೊಂಡು ಎತ್ಕೊಂಡು ಹೋಗೋದು ಅಂತ ಅಂದ್ರೆ ಸುಮಾರಲ್ಲ. ಯಾಕೆಂದ್ರೆ ಸುಮಾರು 6ರಿಂದ 8 ಕಿಲೋಮೀಟರ್ ಟ್ರ್ಯಾಕ್ಟರ್ ಅಲ್ಲಿ 10 ಬಳೆಗಳನ್ನ ತಗೊಂಡೋಗೋದು ತುಂಬಾ ಕಷ್ಟ. ಯಾವುದೇ ರೀತಿ ಹಗ್ಗಗಳನ್ನ ಕಟ್ಟದೆ 10 ಬಳೆಗಳನ್ನ ಟ್ರ್ಯಾಕ್ಟರ್ ಅಲ್ಲಿ ಇಟ್ಕೊಂಡು ಲೊಟ್ಕ ಪಟ್ಕ ಲೊಟ್ಕ ಪಟ್ಕ ಅಂತ ಹೋಗ್ತಾ ಇದ್ದೀವಿ.
ಟಾರ್ ರೋಡಲ್ಲಿ ಹೆಂಗೋ ಬಂದ್ಬಿಟ್ವಿ, ಆದ್ರೆ ಈ ಕಾಡಲ್ಲಿ ಗುಂಡಿಗಳು, ಸಣ್ಣ ಪುಟ್ಟ ಗುಂಡಿಗಳು ಮತ್ತೆ ಸಮೂಕಿರಲ್ವಲ್ಲ ದಾರಿ, ಅಲ್ಲಿ ಹತ್ಲಿಂದ ಇತ್ತ ಇತ್ಲಿಂದ ಹತ್ತ ಉಯಿಲಾಡ್ಕೊಂಡು ಗಾಡಿ ಬರ್ತಾ ಇದೆ. ಅದ್ರಲ್ಲೂ ಕೂಡ ಮಧು ಮತ್ತೆ ವಿನೋದ್ ಸರ್ ಇಬ್ರು ಕೂಡ ಬಳೆ ಒಳಗಡೆ ನಿಂತ್ಕೊಂಡು ಹೋಗ್ತಾ ಇದ್ದಾರೆ ಹಿಡ್ಕೊಂಡು ಹುಷಾರಾಗೆ. ಸ್ನೇಹಿತರೆ, ಇಲ್ಲಿ ನಾವು ಮಾಡ್ತಾ ಇರೋ ಮಾದರಿ ಯಾವ್ಯಾವ ರೀತಿ ಇರುತ್ತೆ ಅಂತ ಅಂದ್ರೆ, ತುಂಬಾ ಕಾಡು ಪ್ರಾಣಿಗಳಿಗೆ ಎಷ್ಟು ಹತ್ರದಲ್ಲಿ ನೀರಿರ್ಬೇಕು, ಎಷ್ಟು ಎತ್ತರದಲ್ಲಿ ನೀರಿರ್ಬೇಕು, ಎಷ್ಟು ನೀರಿರ್ಬೇಕು ಅಂತ ಎಲ್ಲ ರಿಸರ್ಚ್ ಮಾಡಿ ರಾಯರ ಬಳಗದ ಎಲ್ಲಾ ಹುಡುಗರು ಕಾಡನ್ನ ಒಂದ್ ರೌಂಡ್ ಸುತ್ತಾಕಿ, ಇದಕ್ ಮುಂಚೆ ನಾವು Forest DRO ಈ ರೀತಿ ಎಲ್ಲ ಈ ಸುತ್ತಮುತ್ತ ಇರೋ Forest ಎಲ್ಲಾ ಕಡೆಯಿಂದ ಪರ್ಮಿಷನ್ ತಗೊಂಡು ಈ ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಗೂ ಕೂಡ ಈ ರೀತಿ ಕೆಲಸ ಮಾಡ್ಬೇಕು ಅಂತ ಅಂದ್ರೆ ದಯವಿಟ್ಟು ಕೈ ಜೋಡಿಸಿ. ಇಲ್ಲ ಅಂತ ಅಂದ್ರೆ ಇನ್ ಕೇಸ್ ಏನಾದ್ರೂ ನಿಮಗೆ ಓನಾಗಿ ಮಾಡ್ಬೇಕು ಅಂದ್ರೆ ಯಾವುದೇ Forest ಆಗಿರ್ಲಿ, ಹೋಗಿ ನೀವು ಆ Forest ಅಲ್ಲಿ ಈ ರೀತಿ ನೀವು ತೊಟ್ಟಿಗಳನ್ನ ಇಟ್ಟು ಕಾಡು ಪ್ರಾಣಿಗಳಿಗೆ ಅನುಕೂಲ ಮಾಡಿಕೊಟ್ರೆ ಬೇಸಿಗೆಯಲ್ಲಿ ಧರ್ಮ ದಾನ ಇದೆಲ್ಲ ಪಕ್ಕಕ್ಕಿಟ್ಬಿಡೋಣ. ಆದ್ರೆ ನಾವು ಮನುಷ್ಯರಾದ್ರೆ ಎಲ್ಲ ಒಂದ್ ಕಡೆ ಯಾರನ್ನೋ ರಾಜಕಾರಣಿಗಳನ್ನ ಬೈಕೊಂತೀವಿ, ಬೇರೆಯವ್ರನ್ನ ಬೈಕೊಂಡು ನೀರನ್ನ ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ಕೊಂಡ್ಕೊಂಡಾದ್ರೂ ಬಂದು ನಾವು ನೀರ್ ಕುಡಿತೀವಿ. ಆದ್ರೆ ಕಾಡು ಪ್ರಾಣಿಗಳು, ಮೂಕ ಪ್ರಾಣಿಗಳು ಏನ್ ಮಾಡ್ತವೆ ಅಂತವಕ್ಕೆಲ್ಲ ನಾವು ನೀರೊದಗಿಸುವ ಯೋಜನೆಯನ್ನ ಈ ರೀತಿ ಮಾಡ್ಬೋದು. ಈ ರೀತಿ ಉದಾಹರಣೆಯನ್ನ ತಗೊಂಡು ನೀವು ಎಲ್ಲಾದ್ರೂ ಸುತ್ತಮುತ್ತ ಸಣ್ಣ ಪುಟ್ಟ ಕಾಡು Forest ಇದ್ರೆ Forest ಆಫೀಸರ್ ಇಂದ ಮಾಹಿತಿ ತಗೊಂಡು ಅವ್ರ ಕಡೆಯಿಂದ ಪರ್ಮಿಷನ್ ತಗೊಂಡು ಈ ರೀತಿ ಮಾಡಿ ಅಂತ ಅನ್ನೋದು ನಮ್ಮ ಮನವಿ. ಗುಹೆಯಿಂದ ಹೊರಗಡೆ ಬಂದ್ರು ಮಧು.
ಎಲ್ಲರಿಗೂ ನಮಸ್ಕಾರ. ನಾವು ರಾಯರ್ ಬಳಗ ಟೀಮಿಂದ ಮಾತಾಡ್ತಾ ಇರೋದು ಮಹೇಶ್ ಅಂತ. ನಾವು ಇವತ್ತು ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ ಅಂದ್ರೆ, ಇಲ್ಲಿ ದೊಡ್ಡಬಳ್ಳಾಪುರ ಹತ್ರ ಒಂದು Forest ಇದೆ, ಕೃಷ್ಣರಾಜಪುರ ಅನ್ನೋ ಒಂದು Forest ಅಲ್ಲಿ ನಾವು ದನ ಎಲ್ಲಾ ತರ ಪ್ರಾಣಿಗಳಿಗೂ, ಇಲ್ಲಿ ಏನೇನ್ ಪ್ರಾಣಿಗಳಿರುತ್ತೆ, ಪಕ್ಷಿಗಳಿರುತ್ತೆ, ಬೇಸಿಗೆಯಲ್ಲಿ ತುಂಬಾ ನೀರಿನ ಅಭಾವ ಇರೋದ್ರಿಂದ ನಾವು ಎಲ್ಲಾರ್ಗು ಒಂದು ಸಿಮೆಂಟ್ ರಿಂಗ್ ಅಲ್ಲಿ ಎಲ್ಲ ಒಂದು ಸಿಮೆಂಟ್ ರಿಂಗ್ ಇಟ್ಬಿಟ್ಟು ಅದ್ರಲ್ಲಿ ನೀರ್ ತುಂಬಿಸುವಂತ ಕಾರ್ಯಕ್ರಮ ಮಾಡಿದೀವಿ. ಅದೆಲ್ಲ ನಿಮ್ಗೆ ಈ ವಿಡಿಯೋದಲ್ಲಿ ಕಾಣಿಸುತ್ತೆ. ನೀವು ನಿಮ್ ನಿಮ್ ಮನೆಗಳ ಮೇಲ್ಗಡೆ, ನಿಮ್ಮ ಮನೆಗಳ ಹತ್ರ ಇಲ್ಲ ನಿಮ್ಮ ಮನೆ ಹತ್ರ ಪಕ್ಕ ಪಕ್ಕ ಯಾವ್ದಾರ Forest ಇದೆ, ಜಾಗ ಇದ್ರೆ ಅಲ್ಲೂ ಒಂದು ಸಣ್ಣ ಪುಟ್ಟ ಪಾತ್ರೆ ಎಲ್ಲಾದ್ರೂ ಯಾವ್ದ್ರಲ್ಲಾದ್ರೂ ಪಕ್ಷಿ ಪಕ್ಷಿಗಳು ಕುಡಿಯೋ ತರ ಒಂದು ನೀರಿಟ್ಟು ನೀರು ಅವು ಪಕ್ಷಿಗಳು ಕುಡಿಯೋ ತರ ಒಂದು ಹೆಲ್ಪ್ ಮಾಡಿ ಎಲ್ಲಾರ್ಗು ಅಂತ ಕೇಳ್ಕೊತಾ ಇದ್ದೀನಿ.
ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ತೋರಿಸಿದಂತೆ ಬಹುತೇಕ ಎಲ್ಲ ಜಾಗಗಳಲ್ಲಿ ತೊಟ್ಟಿ ಇಡ್ತಾ ಇದ್ದೀವಿ. ಈ ಬೋರ್ಡ್ ಪಕ್ಕ ಕೂಡ 2 ತೊಟ್ಟಿ ಇಡ್ತಾ ಇದ್ದೀವಿ. ಹಸುವಾಗಿರೋ ನಮ್ಮ ಎಲ್ಲ ರಾಯರ ಬಳಗದ ಸದಸ್ಯರು ಹಾಗೆ ಬಾರಿಸ್ತಾ ಇದ್ದಾರೆ. ಟ್ರ್ಯಾಕ್ಟರ್ ಇಂದ ಎಲ್ಲ ತೊಟ್ಟಿಗಳನ್ನ ಇಳಿಸಿ ಇವಾಗ ಮೊದಲನೇ ತೊಟ್ಟಿಯನ್ನ ಇಡ್ಲಿಕ್ಕೆ ಜಾಗ ಮಾಡ್ತಾ ಇದ್ದೀವಿ. ಮೊದ್ಲು ನೆಲ ಸಮ ಮಾಡ್ಕೊಂಡು ಕೆತ್ತಿದ್ದಾದ್ಮೇಲೆ ಆ ಮಣ್ಣೆಲ್ಲ ಪಕ್ಕಕ್ಕೆ ತಳ್ಳಿ ಆಮೇಲೆ ಮತ್ತೆ ಸಮ ಮಾಡಿ ಈ ತೊಟ್ಟಿಯನ್ನ ಇಡ್ಬೇಕು. ಆಮೇಲೆ ಒಳಗಡೆ ಕಾಂಕ್ರೀಟ್ ಹಾಕ್ಬೇಕು. ಇನ್ನೊಬ್ರು ಕಾರ್ಪೆಂಟರ್ ಸಿದ್ದರಾಜು ಅವರು ಎಷ್ಟು ಅಗಲ ಗುಂಡಿ ತೋಡ್ಬೇಕು ಅಂತ ಹೇಳಿ ಮೆಷರ್ಮೆಂಟ್ ಮಾಡ್ಕೊಡ್ತಾ ಇದ್ದಾರೆ. ಸರ್ ನಮಸ್ಕಾರ. ಇಲ್ಲಿ Forest ಗಾರ್ಡ್ ಆಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ. ತಮ್ಮ ಹೆಸರು, ಪರಿಚಯ ಮತ್ತೆ ಈ ಕಾಡಿನ ಬಗ್ಗೆ ಮಾಹಿತಿ ಸ್ವಲ್ಪ ಹೇಳಿ ಸರ್.
ನನ್ನ ಹೆಸರು ರಾಮಾಂಜನೇಯ ಅಂತ. ಅರಣ್ಯ ವೀಕ್ಷಕನಾಗಿ ಕೃಷ್ಣರಾಜಪುರ ಅರಣ್ಯ ಪ್ರದೇಶದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ಕಾಡು ತುಂಬ ಕಾಡು ಪ್ರಾಣಿಗಳಿರ್ತಕ್ಕಂಥ ಒಂದು ಸ್ಥಳ, ಮತ್ತು ಬೆಂಗಳೂರಿಗೆ ನಿಯರ್ ಅಂತ ಇರ್ತಕ್ಕಂಥ ಸ್ಥಳ, ಪಕ್ಕದಲ್ಲಿ ಹೈವೇ ರಸ್ತೆಗಳಿರ್ತಕ್ಕಂಥ ಸ್ಥಳಗಳಾಗಿರೋದ್ರಿಂದ ಇಲ್ಲಿ ಕಾಡು ಪ್ರಾಣಿಗಳು ಯಥೇಚ್ಛವಾಗಿ ಜಿಂಕೆ, ಮೊಲ, ನವಿಲು.
ಸರ್, ಇದು ಎಷ್ಟು ಎಕರೆ ಇದೆ ಸರ್?
ಸುಮಾರು 580 ಎಕರೆ Forest ಇದೆ.
ಬೆಂಗಳೂರಿಗೆ ಎಷ್ಟು ದೂರ ಇದೆ?
ಬೆಂಗಳೂರಿಗೆ 40 ಕಿಲೋಮೀಟರ್ ದೂರ ಇದೆ ಸರ್.
ಈ ಚಾನಲ್ನ ವೀಕ್ಷಣೆ ಮಾಡ್ತಿರ್ತಕ್ಕಂಥ ಸಾರ್ವಜನಿಕರು, ವನ್ಯಜೀವಿ ಪ್ರೇಮಿಗಳು, ಪರಿಸರ ಪ್ರೇಮಿಗಳು, ದಯಮಾಡಿ ನಿಮ್ಮ ನಿಯರ್ ಬೈ ಕಾಡಿರ್ತಕ್ಕಂಥ ಸ್ಥಳಗಳಿಗೆ ಭೇಟಿ ನೀಡಿ. ಅಲ್ಲಿ ನೀರು ಬತ್ತೋಗಿರ್ತದೆ. ಒಂದು ಒಳ್ಳೆ ಕೆಲಸ ಮಾಡ್ತಾರೆ, ಕೈ ಜೋಡಿಸಿ ಈ ಥರ ಕೆಲಸಗಳನ್ನು, ನೀರಿನ ತೊಟ್ಟಿಗಳನ್ನು ಹಾಕ್ಸ್ತಕ್ಕಂಥ ಕೆಲಸ ಮಾಡೋದು, ಆ ನೀರುಗಳ ತಾಣಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥಗಳನ್ನ ಕೆಲಸ ಮಾಡಿ. ಕಾಡು ಪ್ರಾಣಿಗಳು ನೀರಿಲ್ಲದೆ ಹೊರಗಿನ ಪ್ರಪಂಚಕ್ಕೆ ಹೋಗ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ದಯಮಾಡಿ ಅವುಗಳನ್ನ ತಡೆಯಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ. ಅದರಿಂದ ಇವತ್ತು ಒಡನಾಡಿ ರಾಯರ ಬಳಗ ಈ ಒಂದು ಕುಡಿಯುವ ನೀರು, ಕಾಡು ಪ್ರಾಣಿಗಳಿಗೆ ಒಂದು ಕುಡಿಯುವ ನೀರಿನ ಯೋಜನೆಯನ್ನ ಸುಮಾರು ನಮ್ಮ ಕಾಡಲ್ಲಿ ಅವು ತಂಗುವಂಥ ಸ್ಥಳಗಳಲ್ಲಿ ಈ ಒಂದು ವ್ಯವಸ್ಥೆಯನ್ನ ಮಾಡಿಸಿರ್ತಾರೆ. ಇವತ್ತು ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಕಾಡು ಇಲ್ಲಿ ಮಳೆ ಬೀಳದೆ ಪ್ರದೇಶ ಕಡಿಮೆ ಆಗಿರೋದ್ರಿಂದ ಈ ಸಲ ಸುಮಾರು ನಮ್ಮಲ್ಲಿ ಇರ್ತಕ್ಕಂಥ ಒಳಗಡೆ ಇರ್ತಕ್ಕಂಥ ಕೆರೆ ಕುಂಟೆಗಳು ಬತ್ತು ಹೋಗಿರ್ತವೆ. ಯಾವುದೇ ನೀರಿನ ಮೂಲಗಳು ಕೂಡ ಇಲ್ಲದೆ ಆಗಿರ್ತಕ್ಕಂಥ ಸನ್ನಿವೇಶ ಉಂಟಾಗಿರ್ತದೆ. ಕಾಡಲ್ಲಿ ಕುಡಿಯೋದಿಕ್ಕೂ ಕೂಡ ಪ್ರಾಣಿಗಳಿಗೆ ನೀರಿಲ್ಲ ಅಂತ ಒಂದು ಸನ್ನಿವೇಶ ಇಲ್ಲಿ ಉಂಟಾಗಿರ್ತದೆ. ಆದ್ರಿಂದ ಈ ಒಂದು ಸಂಸ್ಥೆಯವರು ನಮ್ಮ ಜೊತೆ ಕೈ ಜೋಡಿಸಿ ಕುಡಿಯೋ ನೀರಿನ ಒಂದು ವ್ಯವಸ್ಥೆಯನ್ನ ಮಾಡಿರ್ತಾರೆ. ಅವರಿಗೂ ಕೂಡ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ತಿರುಗಿಸ್ರಿ.
ಏರಿ ದಬಕ್ ಐಸಾ, ಏರಿ ದಬಕ್ ಐಸಾ, ಇನ್ನೊಂದ್ ಸಾರಿ ಐಸಾ.
ಏ ಹಂಗ ಹಾಕ್ಬೇಡ, ಮ್ಯಾಲ ಹಾಕ್ಬೇಕು ದೇವ್ರು. ನೆಲ ಕೊಟ್ಟಾಯ್ತಲ್ಲ, ಇದಾಕಿ ಜಲ್ಲಿ ಹಾಕಿ.
ರೇವಣ್ಣವ್ರೆ ರೇವಣ್ಣವ್ರೆ, ಮೊದ್ಲಿಗೆ ಜಲ್ಲಿ ಹಾಕೊಂಡು ಆಮೇಲೆ ಎಮ್ ಸ್ಯಾಂಡ್ ಹಾಕೊಂಡು ಅದ್ರ ಮೇಲೆ ನೀವು ಸಿಮೆಂಟ್ ಹಾಕೊಂಡು ಫುಲ್ ಮಿಕ್ಸ್ ಆಗಂಗೆ ತಿರುವಿ ಆಮೇಲೆ ನೀರ್ ಹಾಕ್ಯಬೇಕು ರೇವಣ್ಣವ್ರೆ.
ವಿಡಿಯೋದಲ್ಲಿ ವಿನೋದ್ ಅವ್ರು ಮಿಂಚ್ತಾವ್ರೆ, ಕಲರ್ ಇಲ್ಲ ಕಾಡಿಲ್ಲ ಅಂತೀರಾ? ಏನಿದ್ರೇನು ಬನ್ನಿ, ಪ್ರಾಣಿಗಳಿಗೆ ನೀರಿಲ್ವಲ್ಲ, ಮೊದಲು ನೀರಿನ ಸೌಕರ್ಯ ಮಾಡಿದರೆ ಆಮೇಲೆ ಪ್ರಾಣಿಗಳು ಒಳಗಡೆ ಬರ್ತವೆ. ಇದ್ರೊಳಗೆ ಅವು ನೋಡಿ ಒಂದು ಚೀಲ ಜಲ್ಲಿ ಸರ್, ಒಂದು ಸ್ವಲ್ಪ ಇತ್ ಕಡೆ ಬನ್ನಿ. ಹಾಂ, thank you. ಸರಿ ಆಯ್ತು. ಈಗ.
ಮಳೆಗಾಲಕ್ಕೆ ಇದ್ರ ಪಕ್ಕದಾಗೆಲ್ಲ ಗಿಡಗಳೆಲ್ಲ ಬೆಳ್ಕೊಂಡ್ಬಿಡ್ತಾವೆ ಚೆನ್ನಾಗಿ. ಮಳೆ ಹೋದಾಗೂ ನೀರು ಇದ್ರೊಳಗೆ ಇರ್ತದಲ್ಲ ತೇವ, ಚೆನ್ನಾಗಿ ಬೆಳ್ಕೊಂತ.
ಈ ಪಕ್ಕ ಇದೊಂದು ಗಿಡ ಬೆಳ್ಕೊಳ್ಳಿ, ಇದರಿಂದ ಈ ಗಿಡ ಬೆಳೀತದೆ.
ಬಂದಾಗ ಯಾರನ್ನ ಬರ್ರಿ, ಒಂದೊಂದು ಚೊಂಬು ಎತ್ತುಯಿರಿ ಅಷ್ಟೆ. ನಾವು ಬಂದಾಗ ಎತ್ತುಯ್ತೀವಿ. ಅಕ್ಕಪಕ್ಕ ಗಿಡ ಇರೋ ಬೆಳ್ಕಂಡ್ಲಿ ನೋಡಿ, ಅಲ್ಲೊಂದೈತೆ ಇಲ್ಲೊಂದೈತೆ, ನಿಮ್ಮ ಹಿಂದೆ ಒಂದು ಬೇವಿನ ಗಿಡ ಐತಿ.
ಕಾಂಕ್ರೀಟ್ ಹಾಕಿದೀವಲ್ಲ, ಎಳ್ಕೊಳಲ್ಲ ನೀರು.
ಎಳ್ಕೊಳಲ್ಲ, ನಾವು ಒಂದೊಂದು ಚೊಂಬು ಎತ್ತುಯಿದ್ರೆ ಆಯ್ತು ಬಂದಾಗ.
ದೇವ ಹಿಂಗನೆ ಒಂದು ರೌಂಡ್ ಹಿಂಗ್ ತುಳ್ದನ ಒಂದು ರೌಂಡ್ ಓಡಾಡು.
ಪಟ
ಫಸ್ಟ್ ಸತಿ ನಾನೇ ಇದ್ದೀನಿ, ಅದು ಸ್ಟಾರ್ಟ್ ಮಾಡಿದ್ ನಾನೇ ಉದ್ಘಾಟನೆ.
ಮೊದಲು ಕೈ ಇದು ಕರ್ನೆ ಆಡಿ, ಆಮೇಲೆ ನೀರು ಬೇಕಾದ್ರೆ ಹಾಕ್ಕೊಳ್ಳಿ. ಹಂಗೆ ಕರ್ನೆ ಆಡಿ ಗೊತ್ತಾಗುತ್ತದ ನೋಡಿ, ನೀರೇನು ಜಾಸ್ತಿ ಏನು ಅವಶ್ಯಕತೆ ಇಲ್ಲ. ಹಂಗೂ ನೀರು ಬೇಕು ಅಂದರೆ ಹಾಕ್ಕೊಂಡು ಅವರು ಇದು ಸುತ್ತ ನೊರೆದು ಬಿಡ್ತಾರೆ. ಗಾರೆ ಕೆಲಸದ ಭಾಷೆಯಲ್ಲಿ ಇದನ್ನ ಪುಡ್ಡು ಅಂತಾರೆ. ಸಿಮೆಂಟು ಮತ್ತೆ ಒಂದು ಸ್ವಲ್ಪ ಡಸ್ಟನ್ನು ಹಾಕ್ಕೊಂಡು, ಸಿಮೆಂಟ್ ಜಾಸ್ತಿ ಹಾಕ್ಕೊಂಡು ಅದನ್ನ ಮೇಲೆ ಒಂದು ಸ್ವಲ್ಪ ತಿಳಿ ಥರ ಮಾಡಿ ಹಾಕಿದ್ರೆ ಅವಾಗ ಕ್ಲೀನಾಗಿರುತ್ತೆ, ನೀರು ಹಿಂಗಲ್ಲ ಅಂತ ಈ ರೀತಿ ಮಾಡೋದು. ಸ್ನೇಹಿತರೆ, ಇಲ್ಲಿ ಯಾರು ಪ್ರೊಫೆಷನಲ್ ಗಾರೆ ಕೆಲಸದವ್ರು ಯಾರು ಇಲ್ಲ, ಎಲ್ಲ ಕೂಡ ಬೇರೆ ಬೇರೆ ವೃತ್ತಿಯನ್ನ ಮಾಡ್ತಾ ಇರುವಂತಹ ಬಂಧುಗಳೇ ಇಲ್ಲೆಲ್ಲ ಇರೋದು. ನೋಡಿ, ನಮ್ಮ ಸಿದ್ದರಾಜ್ ಅವರು ಯಾವ ರೀತಿ ಬಳಿತಾ ಇದ್ದಾರೆ, ಸಿಮೆಂಟ್ ಅನ್ನ ತಿಳಿ ಮಾಡ್ಕೊಂಡು ಬಳಿತಾ ಇದ್ದಾರೆ.
ಎಷ್ಟು ಬೇಗ ಬರ್ಬೇಕು ಏನಕ್ಕೆ? 10 ತೊಟ್ಟಿಗೆ 10 ಜನದ ಹೆಸ್ರಿಕ್ ಬಿಡ್ರಿ. 10 ತೊಟ್ಟಿಗೆ 10 ಜನದ್ದು ಎಲ್ಲ ಹೆಸರು ಬರ್ರಿ.
ಸಿದ್ದರಾಜ ರೇವಣ್ಣ ಅಂತನ.
ಹಾಂ,
ಬಳಿರಿ ಒಂದ್ಸಾರಿ.
ರಾಯರ ಬಳಗ.
ಈಗ ಒಂದ್ ಕೆಲಸ ಮಾಡ್ರಿ, ಯಾರ ಅಂತ ನಂದೊಂದು ಮಾತ್ರ ವಿನೋದ ಅಂತ ಎಲ್ಲ ಹಾಕಿರಿ, ಸರಿನಾ?
ಈಗ ಮಕ ಎತ್ತಿ, ಹಂಗೆ ತಲೆ ಎತ್ತಿ. ಬಿಡಿ. ಸ್ನೇಹಿತರೆ, ಕೊನೆ ಹಂತಕ್ಕೆ ಬಂದಿದ್ದೀವಿ. ಇನ್ನು ಒಂದೇ ಒಂದು ತೊಟ್ಟಿ ಇಡ್ಬೇಕಷ್ಟೇ. 10 ತೊಟ್ಟಿಲಿ 9 ತೊಟ್ಟಿ ಕಂಪ್ಲೀಟ್ ಆಗಿದ್ದಾವೆ. ಇದು ಕೊನೆ ತೊಟ್ಟಿ. ಈ ಕೊನೆ ತೊಟ್ಟಿ ಆದ್ಮೇಲೆ ನಮ್ಮ ಈ ತೊಟ್ಟಿ ಇಡೋ ಅಂತಹ ಕೆಲಸ ಎಲ್ಲ ಮುಗ್ದೋಗುತ್ತೆ. ಇವುಗಳಿಗೆಲ್ಲ ನಾಳೆ ನೀರ್ ತುಂಬಾಕ್ಬೇಕಷ್ಟೇ. ಸ್ನೇಹಿತರೆ, ರಾಯರ ಬಳಗದ ವತಿಯಿಂದ ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅವರನ್ನ ಮಾತಾಡ್ಸೋಣ ಬನ್ನಿ.
ಸದ್ಯಕ್ಕೆ ರಾಯರ ಬಳಗದ ಎಲ್ಲ ಸದಸ್ಯರು ಇಲ್ಲೇ ನೆರೆದಿದ್ದಾರೆ. ನಾವು ನೆರೆದಿರುವ Forest ಯಾವುದು ಅಂದರೆ ನೆಲಮಂಗಲ ತಾಲೂಕಿನ ಅಪ್ಪನಹಳ್ಳಿ ನಿಯರ್ ಇರುವಂತಹ ಎಲ್ಲೆಕಲ್ ಮೂಲೆ Forest. ಈ ಕಡೆ ಮಾವಿನಕೊಮ್ಮನಹಳ್ಳಿವರೆಗೂ ಇದೆ. ನೀರಿನ ಸೌಲಭ್ಯ ಇಲ್ಲ. ಪ್ರಾಣಿಗಳು ಜಿಂಕೆ, ಚಿರತೆ, ನವಿಲು, ಮೊಲಗಳು ಮುಂತಾದ ಪ್ರಾಣಿಗಳು ಇದ್ದಾವೆ ಆಲ್ರೆಡಿ. ಬಟ್ ಇವಕ್ಕೆ ನೀರಿನ ಅಭಾವ ಇರೋ ಕಾರಣ ನಾವೆಲ್ಲರೂ ಸೇರಿ ಒಂದು ರಿಂಗು ಬರುತ್ತಲ್ಲ, ಆ ರಿಂಗು ಕುಂಟಿಸಿ ನೀರಿನ ವ್ಯವಸ್ಥೆ ಕಲ್ಪಿಸಿದ್ವಿ. ಬಟ್ ಇದು ಶಾಶ್ವತವಾಗಿರಲ್ಲ. ಆದರೆ ಅರಣ್ಯ ಇಲಾಖೆ ರೂಲ್ಸ್ ಪ್ರಕಾರ ಬೋರ್ವೆಲ್ ಹಾಕೋ ರೂಲ್ಸ್ ಇಲ್ಲ. ನನ್ನ ಸಜೆಷನ್ ಏನು ಅಂದರೆ, 4-5 ಕಟ್ಟೆಗಳಿದಾವೆ, ಕಟ್ಟೆಯಲ್ಲಿ ನೀರಿಲ್ಲ. ಬೇರೆ ಅರಣ್ಯಗಳಲ್ಲಿ ನೀರು ಇರ್ತವೆ, ಬಟ್ ಇಲ್ಲಿ ಸದ್ಯಕ್ಕೆ ನೀರಿಲ್ಲ. ನನ್ನ ಅರಣ್ಯ ಸಜೆಷನ್ ಏನಂದ್ರೆ, ಅರಣ್ಯ ಇಲಾಖೆಗೆ ಒಂದು ಬೋರ್ವೆಲ್ ಹಾಕಿ ಒಂದು ಕಟ್ಟೆ ತುಂಬಿಸಿದ್ರೆ ಇಡೀ Forest ಸಮೃದ್ಧವಾಗಿ ಬೆಳೆಯುತ್ತೆ. ಅದರಿಂದ ಅರಣ್ಯ ಇಲಾಖೆ ಇದ್ರ ಕಡೆ ಸ್ವಲ್ಪ ಗಮನ ಹರಿಸಿ ಒಂದು ಬೋರ್ವೆಲ್ ಕೊರೆಸಿ ಆಟೋಮೆಟಿಕ್ ರನ್ ಆಗೋ ಥರ ಮಾಡಿ ಒಂದು CC camera ಅಳವಡಿಸಿ ಅದಕ್ಕೊಬ್ರನ್ನ ಯಾರ್ದಾರು ಇನ್ಚಾರ್ಜ್ ಬಿಟ್ಟು ಆ ಕಟ್ಟೆನ ತುಂಬಿ ಯಾವಾಗ ಹರಿಯಂಗ್ ಬೇಸಿಗೆ ಅಟ್ಲೀಸ್ಟ್ ಬೇಸಿಗೆಲ್ಲ ಹರಿಯಂಗ್ ಮಾಡಿದ್ರೆ ಸಾಕು, Forest ಇನ್ನೂ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ಸಜೆಷನ್ನು.
ನಮ್ಮ ಹಿರಿಯರು ಹೇಳ್ದಂತೆ ಇರುವಂಬತ್ತು ಕೋಟಿ ಜೀವರಾಶಿಗಳಿಗೂ ಕೂಡ ನೀರಿನ ಅವಶ್ಯಕತೆ ತುಂಬಾ ಇರ್ತದೆ. ಅಲ್ಲಿ ತೊಟ್ಟಿಗಳನ್ನ ಕಟ್ಟಿ ಉಳಿದಂತಹ ನೀರನ್ನ ಈ ಕಟ್ಟೆಗೆ ಬಿಡ್ತಾ ಇದ್ದೀವಿ. ಪ್ರತಿ ವಾರ ಕೂಡ ಒಂದೊಂದು ಟ್ಯಾಂಕರ್ ಈ ಕಟ್ಟೆಗೆ ಓಡಿಸ್ತಾ ಇದ್ದೀವಿ. ಕಾರಣ ಏನು ಅಂದ್ರೆ ಆ ಕಾಡಿನ ಪಕ್ಕದಲ್ಲೇ ಇರೋದ್ರಿಂದ ಅನೇಕ ಪ್ರಾಣಿಗಳು ಬರ್ತವೆ, ಇಲ್ಲಿ ನೀರನ್ನ ಕುಡಿತವೆ. ಜೊತೆಗೆ ಮೇಕೆ, ಕುರಿ, ದನ, ಹಸುಗಳು ಎಲ್ಲ ನೀರು ಕುಡಿಯೋದ್ರಿಂದ ಎಲ್ಲೋ ಒಂದ್ ಕಡೆ ಪ್ರಾಣಿಗಳು ನೀರು ಕುಡ್ದಂಗ ಆಗುತ್ತೆ ಅಂತ ಹೇಳಿ ಅಲ್ಲಿ ಉಳಿದಂತಹ ನೀರನ್ನ ಇಲ್ಲಿ ಬಿಡ್ತಾ ಇದ್ದೀವಿ.
ಗೆಳೆಯರೇ, ನಾವೆಲ್ಲ ವನ್ಯಜೀವಿಗಳಿಗೆ ಪ್ರಾಣಿಗಳಿಗೆ ನೀರು ಕೊಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಎಲ್ಲ ನನ್ನ ಸ್ನೇಹಿತರುಗಳು ಸೇರಿ ನಮ್ಮ ಕೈಲಾದ ಒಂದು ಸೇವೆ ಸಲ್ಲಿಸಬೇಕು ಅಂತ ನೀರಿನ ಯೋಜನೆಗೆ ಕಾಂಕ್ರೀಟ್ ತೊಟ್ಟಿಗಳನ್ನ ಈ Forest ಏರಿಯಾಗಳಲ್ಲಿ ಇಟ್ಬಿಟ್ಟು ಅದಕ್ಕೆ ನೀರು ತುಂಬಿಸ್ಬೇಕು ಅನ್ನೋ ಯೋಜನೆಗೆ ನನ್ನ ಸ್ನೇಹಿತರೆಲ್ಲ ಸೇರಿ ಇವತ್ತು ಆ ಕೆಲಸ ಮಾಡಿದ್ದೀವಿ. ಇದಕ್ಕೆಲ್ಲ ಸಹಕಾರ ಕೊಟ್ಟ ನನ್ನ ಎಲ್ಲ ಸ್ನೇಹಿತರುಗಳು ಧನ್ಯವಾದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಏನೋ ನಮ್ಮಿಂದ ಇನ್ನೊಬ್ರು ಯಾರೋ ನಿಮ್ಮ ಮನೆ ಒಂದು ಸಣ್ಣದೊಂದು ಯಾವುದೋ ಒಂದು ಡಬ್ಬದಲ್ಲಿ ನೀರಿಟ್ಟರು ಒಂದು ಯಾವುದೋ ಒಂದು ಪ್ರಾಣಿ ಕುಡಿದ್ರೆ ನಿಮಗೂ ಇದು ಎಲ್ಲಾರ್ಗೂ ಬದುಕಕ್ಕೆ, ಈ ಭೂಮಿ ಮೇಲೆ ಎಲ್ಲರೂ ಬದುಕಬೇಕು, ಎಲ್ಲಾರ್ಗೂ ಬದುಕಕ್ಕೂ ಅಧಿಕಾರ ಅನ್ನೋದು ಇರ್ತದೆ. ಈಗ ಪ್ರಾಣಿಗಳಿಗೆ ನೀರಿಲ್ಲ, ಅಲ್ಲಿ ಆಹಾರ ಇಲ್ಲ ಅಂದ್ರೆ ಅದು ನಾಡಿಗೆ ಬರೋದು ಅದು ಸರ್ವೇ ಸಾಮಾನ್ಯ. ಆ ಉದ್ದೇಶದಿಂದ ಯಾವುದೇ ಥರದ್ದು ಬೇರೆ ನಮ್ಮ ಬೇರೆ ಥರದ ಉದ್ದೇಶಗಳು ಇದು ಇಟ್ಕೊಳ್ದಂಗೆ, ಯಾವುದೇ ಥರದ ಇದಕ್ಕೂ ನಾವು ಆಸೆ ಪಡ್ದಂಗೆ ನಮ್ಮ ಕೈಲಾದ ಒಂದು ಸೇವೆ ಮಾಡಿದ್ದೀವಿ. Thank you ಎಲ್ಲಾರ್ಗು.
ವಿಡಿಯೋ ಆನ್ ಮಾಡಿದಿರ ತಾನೆ? ಪಕ್ಕ.
ಹಿಂದೆ ಬರ್ರಿ, ಕಾಣಲ್ಲ ನೀವು.